ನೋಡ್ದ ಗೊಂಡಿನ ಹೆಂಗಾಗೈತೆ ಅಂತ ರಾತ್ರಿ ಆಗಿರೋ ಕೆಲಸ. ಇರಮ್ಮ ಬಂಗಾರಿ. ಜೈ ಶ್ರೀರಾಮ್, ಎಲ್ರಿಗೂ ನಮಸ್ಕಾರ. ನೋಡಿ, ಮತ್ತೆ ಈ ಕಟಕರದ ಹಾವಳಿ ಶುರುವಾಗಿದೆ. ನೋಡಿ, ಮತ್ತೆ ಈ ಕಟಕರ ಹಾವಳಿ ಶುರುವಾಗಿದೆ. ನನಗಿನ್ನೊಂದು ಗ್ರೂಪಲ್ಲಿ ಸುಮಾರು ಮೆಸೇಜಸ್ ಬರ್ತಿರುತ್ತೆ. ಈಗ ನಾವು ಗೋವುಗಳ ಬಗ್ಗೆನೆ ಎಷ್ಟೋ ಮೆಸೇಜಸ್ ನೋಡ್ತಾ ಇರ್ತೀನಿ. ಈ ಎಷ್ಟು ಇದರ ಈ ಥರ ರಕ್ಷಕರಿಗೂ ಆ ದನ ಕರುಗಳನ್ನ ಗೂಳಿಗಳನ್ನ ರಕ್ಷಣೆ ಮಾಡ್ತಾ ಇರ್ತಾರೆ, ಮುಂದೆ ಇದು ನಡಿಬಾರ್ದು ಅಂತ ಅವೇರ್ನೆಸ್ ಕೊಡ್ತಾ ಇರ್ತಾರೆ, ಸರ್ಕಾರದಿಂದ ಆದೇಶ ಆಗಿದೆ ಅಂತ. ಅಂದ್ರೂ ಮತ್ತೆ ಮತ್ತೆ ಇದು ಮರುಕಳಿಸ್ ಮರುಕಳಿಸ್ತಾನೆ ಇದೆ. ನೋಡಿ, ನಾನು ನಮ್ಮ ಏರಿಯಲ್ಲಿ ಎಲ್ಲೂ ಈ ನಡುವೆ ಸುಮಾರು ದಿವಸದಿಂದ ಯಾವುದು ನಡೀತಾ ಇಲ್ಲ ಅನ್ಕೊಂಡೆ. ಮತ್ತೆ ನೋಡಿ, ಇವಳು ನಮ್ಮ ಗೊಣ್ಣಿ ಅಂತ ಹಸು. ಹಾ ನೋಡಿ, ಕೊಂಬಿಂದ ಹಿಡಿದು ಎಲ್ಲಾ ಕಡೆ ರಕ್ತ ರಕ್ತ ಆಗಿದೆ. ಮೇನ್ ಇನ್ನೊಂದು ಅವ್ರ ಟಾರ್ಗೆಟ್ ಏನು ಅಂತ ಹೇಳಿದ್ರೆ ಫಲ ಆಗಿರೋ ಹಸುಗಳು. ಏನ್ ಹೇಳಿ, ಮೇನ್ ಇನ್ನೊಂದು ಈ ಕಟಕರು ಟಾರ್ಗೆಟ್ ಏನು ಅಂತ ಹೇಳಿದ್ರೆ ಈ ಫಲ ಆಗಿರೋ ಹಸುಗಳು. ನೋಡಿ, ಹಾಕೊಂಡು ಎಳ್ದಿದ್ದಾರೆ. ಕಿವಿ ಎಲ್ಲ ಪಾಪ ಹರಿದೋಗಿದೆ, ಕಿವಿ ಎಲ್ಲ ಕಟ್ಟಾಗಿದೆ ಅದರದ್ದು, ಕೊಂಬು ಎಲ್ಲ ಕಡೆ ರಕ್ತ ಆಗಿದೆ. ಬೆಳಗ್ಗೆ ಕೂಡ ಒಂದು ಹಸು ಪಾಪ ಒಬ್ರು ಬಂದು ಹೇಳಿದ್ರು ಈ ರೀತಿ ಆ ಬಿದೋಗಿದೆ, ಎದಳ್ತಾ ಇಲ್ಲ ಅಂತ. ಆಮೇಲೆ ಅದನ್ನ ಹೋಗಿ ಇಬ್ಬರು ಸುಟ್ಟು ಬಂದೆ. ನನ್ಗೆ ಗೊತ್ತಾಗ್ಲಿಲ್ಲ, ಅನುಮಾನ ಆಗಿಲ್ಲ. ಮೋಸ್ಟ್ಲಿ ಎಲ್ಲೋ ಹಸುಗಳು ಗುದ್ದಾಡ್ತಾ ಏನೋ ಬಿದ್ದಿರ್ಬೋದು ಅನ್ಕೊಂಡೆ. ಆದ್ರೆ ಇವಳು ಬಂದ್ಮೇಲೆ ನನ್ಗೆ ಗೊತ್ತಾಯ್ತು. ನೋಡಿ ಸ್ನೇಹಿತರೆ, ಮತ್ತೆ ಈ ಕಟಕರ ಹಾವಳಿ ಶುರುವಾಗಿದೆ. ನಾನು ಪ್ರತಿಯೊಬ್ಬರಲ್ಲೂ ಮನವಿ ಮಾಡೋ ನಾಗರಿಕ ಬಂಧುಗಳಲ್ಲಿ ಏನು ಅಂದ್ರೆ, ನಿಮ್ಮ ಮನೆಗಳ ಸುತ್ತಮುತ್ತ ಕಾಮಧೇನುಗಳು ನೋಡಿ, ಪಾಪ ಅವಕ್ಕೆ ಮೂಕ್ ಪ್ರಾಣಿಗಳು ಏನು ಗೊತ್ತಾಗೋದಿಲ್ಲ. ಆ ಅವು ಓಡಾಡ್ತಾ ಇರ್ತವೆ. ನಂದಿಗಳಿರ್ಬೋದು, ಮೂಕ್ ಹಸುಗಳಿರ್ಬೋದು, ಮತ್ತು ಇನ್ನಿತರ ಪ್ರಾಣಿಗಳಿರ್ಬೋದು. ಅದ್ರ ಬಗ್ಗೆ ದಯವಿಟ್ಟು ಜಾಗೃತ ಜಾಗರೂಕತೆ ವಹಿಸಿ. ಯಾಕೆಂದ್ರೆ ನಾವು ಜಾಗರೂಕ ಜಾಗರೂಕತೆ ವಹಿಸ್ಲಿಲ್ಲ ಅಂತ ಹೇಳಿದ್ರೆ ಈ ಕಟಕರ ಹಾವಳಿ ನಿಲ್ಲಲ್ಲ. ಎಲ್ಲ ಇರೋ ಬರೋ ಹಸುಗಳನ್ನ, ದನ ಕರುಗಳನ್ನ, ಗೂಳಿಗಳನ್ನೆಲ್ಲ ಖಾಲಿ ಮಾಡ್ಬಿಡ್ತವೆ. ದಯವಿಟ್ಟು ಪ್ರಾಣಿ ಪಕ್ಷಿನ ರಕ್ಷಣೆ ಮಾಡಬೇಕು. ಮತ್ತು ಇನ್ನೊಂದು ಮುಖ್ಯವಾಗಿ, ನಾ ನಮ್ದೊಂದು ನಾಯಿ ಕೂಡ ಇತ್ತು ಇಲ್ಲಿ. ನಾನು ಅದ್ರ ಬಗ್ಗೆ ಒಂದು ವಿಡಿಯೋ ಶೇರ್ ಮಾಡಿದ್ದೆ. ಸುಮಾರು ಒಂದು ಹದಿನಾಲ್ಕು ಹದಿನೈದು ವರ್ಷ ಅದಕ್ಕೆ. ಸ್ಕಿನ್ ಎಲ್ಲ ಫುಲ್ ಪಾಪ ಏನು ಅಂದ್ರೆ ವಯಸ್ಸಾದ್ಮೇಲೆ ಹೆಂಗಾಗಿರತ್ತೆ ಹೇಳಿ ನೋಡೋಣ. ಒಂದು ಸ್ಕಿನ್ ಎಲ್ಲ ಫುಲ್ ಹೊರಟೋಗಿತ್ತು. ಆ ಆದ್ರೂ ಅದು ನಮ್ಮ ಗುರುತು ಇಟ್ಕೊಂಡಿದ ತಕ್ಷಣ ಮತ್ತೆ ನಮ್ಮ ಮನೆ ಹತ್ರ ಬಂತು. ಡೈಲಿ ನೋಡ್ಕೊಳ್ತಾ ಇದ್ವಿ. ಅದು ನಿನ್ನೆಯಿಂದ ಕಾಣಿಸ್ತಿಲ್ಲ. ಬಿ ಬಿ ಎಂ ಪಿ ಅವರು ನಾಲ್ಕು ಸತಿ ಅದನ್ನ ಹಿಡಿಯೋಕ್ಕೆ ಪ್ರಯತ್ನ ಪಟ್ಟಿದ್ರು. ಆ ಕುತ್ತಿಗೆಯಲ್ಲಿ ಒಂದು ಇದು ಕೂಡ ಹಾಕಿದ್ವಿ ಬೆಲ್ಟು. ಆದ್ರೆ ಅದು ನಮ್ಗೆ ಗೊತ್ತಾಗಿದ ತಕ್ಷಣ ಏನ್ ಮಾಡಿದ್ವಿ ನಾವು, ಆ ಅದನ್ನ ಮತ್ತೆ ಅದನ್ನ ಹಿಡಿಯಕ್ ಬಿಡ್ಲಿಲ್ಲ ಬಿ ಬಿ ಎಂ ಪಿ ಅವ್ರನ್ನ. ಇದು ನಮ್ದೇ ಅಂತ ಹೇಳಿದ್ವಿ. ಆದ್ರೂ ನಿನ್ನೆ ಏನೋ ಪ್ಲಾನ್ ಮಾಡಿ ಎಲ್ಲೋ ಹಿಡ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಕೆಲವ್ರು ಏನ್ ಮಾಡ್ತಾರೆ, ನಾಯಿಗಳಿಗೆಲ್ಲ ಏನಾದ್ರು ಹುಷಾರಿಲ್ಲ, ಸ್ವಲ್ಪ ಏನಾದ್ರು ಕುಂತ್ಕೊಂಡು ಓಡಾಡ್ತಂತಂದ್ರೆ ಸಾಕು, ಹುಚ್ಚನಾಯಿ ಹುಚ್ಚನಾಯಿ ಅಂತ ಹೇಳ್ಬಿಟ್ಟು ಫೋನ್ ಮಾಡ್ಬಿಡ್ತಾರೆ ಬಿ ಬಿ ಎಂ ಪಿಗೆ. ದಯವಿಟ್ಟು ನಾ ಹೇಳೋದೇನು ಅಂದ್ರೆ, ಪ್ರಾಣಿಗಳನ್ನ ಆದಷ್ಟು ನಾವೆಲ್ಲ ರಕ್ಷಣೆ ಮಾಡ್ಬೇಕು. ದಯವಿಟ್ಟು ನಮ್ಮ ಕಣ್ಮುಂದೆ ಓಡಾಡ್ತಾರೋ ಎಲ್ಲ ಪ್ರಾಣಿಗಳನ್ನ ರಕ್ಷಣೆ ಮಾಡೋಣ. ಜೈ ಶ್ರೀರಾಮ್.